ಕರ್ನಾಟಕದ ಇಡೀ ಕರ್ನಾಟಕದಲ್ಲಿ ಮೋದಿ ಬೇಕು, ದೇಶ ಮೋದಿ ಪ್ರಧಾನಮಂತ್ರಿ ಮಾತ್ರ ದೇಶ ಉಳಿಯುತ್ತೆ ಅನ್ನೋದು ಕಾನ್ಸೆಪ್ಟಲ್ಲಿದ್ದಾರೆ. ಆ ದೃಷ್ಟಿಯಿಂದ ಮೋದಿಯವರ ಯೋಜನೆಗಳನ್ನು, ಗ್ಯಾರಂಟಿಗಳು 100% ಗ್ಯಾರಂಟಿ. ಅವರು ಸ್ವಾವಲಂಬಿ ಜೀವನ ಮಾಡ್ತಕ್ಕಂಥ ಗ್ಯಾರಂಟಿ ಕೊಟ್ಟಿದ್ದಾರೆ. ಅವ್ರು ಯಾವತ್ತೂ ಈಗ ಕಾಂಗ್ರೆಸ್ ಥರ ಗ್ಯಾರಂಟಿ ಬಂದು ಹೋದು ಬರ್ತಾವೆ ಹೋಗ್ತಾವೆ, ಅವು ಜೀವನ ಮಾಡಲಿಕ್ಕೆ ಅವ್ರ ಕಾಲ ಮೇಲೆ ಅವ್ರು ನಿಲ್ಲಲಿಕ್ಕೆ ಮಾಡ್ತಕ್ಕಂಥ ಗ್ಯಾರಂಟಿಗಳಲ್ಲ. ಈಗ ನಮ್ಮಲ್ಲಿ ಸ್ವನಿಧಿ ಇದೆ, ವಿಶ್ವಕರ್ಮ ಅಂತ ಯೋಜನೆ ಇದೆ. ವಿಶ್ವಕರ್ಮ ಯೋಜನೆಯಲ್ಲಿ ಕಾಯಕ ವರ್ಗ ಅಂತೀವಿ. ಆ ಕಾಯಕ ವರ್ಗದವರಿಗೆ ಅವ್ರು ತಮ್ಮ ತಮ್ಮ ಉದ್ಯೋಗಕ್ಕೆ ಏನು ಮಾಡಬೇಕು ಅನ್ನೋ ಟ್ರೈನಿಂಗ್ ಕೊಡ್ತೀವಿ, ಅದು ಸ್ಟೈಫಂಡ್ ಕೊಡ್ತೀವಿ. ಅದಾದಮೇಲೆ ಫಸ್ಟು 2 ಲಕ್ಷ ಕೊಡ್ತೀವಿ, 8 ಲಕ್ಷ ಕೊಡ್ತೀವಿ. ಆಮೇಲೆ ಅದಾದ ಮತ್ತೆ ಜಾಸ್ತಿ ಲೋನ್ ಕೊಡ್ತೀವಿ ಕಡಿಮೆ ಇಂಟ್ರೆಸ್ಟಲ್ಲಿ. ಅಂದರೆ ಅವ್ರು ತಮ್ಮ ಉದ್ಯೋಗವನ್ನು ಮಾಡಿಕೊಂಡು ತಮ್ಮ ಜೀವನವನ್ನು ನಡ್ಕೊಂಡು ತಮ್ಮ ಕಾಲ ಮೇಲೆ ಅವ್ರು ತಾವು ನಿಂತ್ಕೋಬೇಕು ಅನ್ನೋದು ಮೋದಿಯವರ ಕನಸಿದೆ. ಸ್ವನಿಧಿ ಅಂದರೆ ಏನು ರೋಡಲ್ಲಿ ಏನು ವ್ಯಾಪಾರ ಮಾಡ್ತಿದ್ರಲ್ಲ ಅವರೆಲ್ಲ ಏನು ಮಾಡ್ತಾಯಿದ್ರು, ಏನು ಮೀಟ್ರ್ ಬಡ್ಡಿ ಅಂತಾರೆ, ಮೀಟ್ರ್ ಬಡ್ಡಿಯಲ್ಲಿ ತೊಗೊಂಡು ಕೆಲಸ ಮಾಡ್ತಾರೆ, ಅವ್ರ ದುಡ್ಡು ಇದಾಗ್ತಿತ್ತು. ಈಗ ಯಾವುದೇ ಗ್ಯಾರಂಟಿ ಇಲ್ದಂಗೆ ಅವರಿಗೆ ಆ ದುಡಿಲಿಕ್ಕೆ ದುಡ್ಡು ಕೊಡ್ತಕ್ಕಂಥ ಆರ್ಥಿಕ ಸಹಾಯ ಮಾಡ್ಕೊಂಡು ಅವ್ರ ಜೀವನ ಮಾಡಿದ ಪ್ರಾಫಿಟನ್ನು ಅವ್ರ ಜೀವನ ನಡೆಸಲಿಕ್ಕೆ ಮಾಡ್ತಕ್ಕಂಥದ್ದು ಸ್ವನಿಧಿ ಯೋಜನೆ. ಅನೇಕ ಇಂಥ ಯೋಜನೆಗಳು ಸಾಕಷ್ಟು ಮೋದಿಗಳು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಯಾವತ್ತೂ ಹೇಳ್ತೀವಿ, ಮೋದಿ ಗ್ಯಾರಂಟಿ, ಭರವಸೆ ಗ್ಯಾರಂಟಿ ಮತ್ತು 100% ಗ್ಯಾರಂಟಿ ಅಂತೀವಿ. ಮತ್ತು ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಕೊಡ್ತಕ್ಕಂಥದ್ದು ಅಂತ ಹೇಳ್ತೀವಿ. ತಮಗೆಲ್ಲ ಗೊತ್ತಿದೆ, ಮನೆ ಜೀವನ ಮಾಡಲಿಕ್ಕೆ ಗ್ಯಾಸ್ ಬೇಕು, ಗ್ಯಾಸ್ ಕೊಟ್ಟಿದ್ದಾರೆ. ಊಟ ಮಾಡಲಿಕ್ಕೆ ಅನ್ನ ಬೇಕು, ಅಕ್ಕಿ ಕೊಟ್ಟಿದ್ದಾರೆ. ಅಕ್ಕಿನ ತಮಗೆಲ್ಲ ಗೊತ್ತಿದೆ, ಟೋಟಲ್ ಅವರೊಂದು 5 kg ಕೊಡ್ತಿದ್ರು, ಮತ್ತು ನಮ್ಮ ಸ್ಟೇಟ್ನವ್ರು 5 kg ಕೊಟ್ಟು 10 kg ಕೊಡ್ತಾಯಿದ್ವಿ. ಈಗ ಸ್ಟೇಟ್ ಸರ್ಕಾರ, ಸ್ಟೇಟ್ ಗೌರ್ಮೆಂಟ್ ನಮ್ಮದು ಸರ್ಕಾರ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸು ಈಗ ಕೊಡ್ತಾ ಇಲ್ಲ, ನಾವು ಮಾತ್ರ ಬಂದ್ ಮಾಡಿಲ್ಲ. ಇನ್ನೂ 5 kg, ಇನ್ನೂ 5 kgನ ಇನ್ನೂ ಮುಂದಿನ 5 ವರ್ಷ ಕೊಡಲಿಕ್ಕೆ ಆಲ್ರೆಡಿ ನಮ್ಮ ಪ್ರಧಾನಮಂತ್ರಿಯವರು ಆಲ್ರೆಡಿ ಅನೌನ್ಸ್ ಮಾಡಿ ತಮ್ಗೆ ಗೊತ್ತಿದೆ. ಮತ್ತು ಮನೆಗೆ ಕುಡಿಲಿಕ್ಕೆ ನೀರು ಬೇಕು, 24x7 ಜಲ್ನಲ್ಲಿ ಹೆಚ್ಚು ಕಡಿಮೆ ಎಲ್ಲ ಹಳ್ಳಿಗಳು ಈಗ ಹೋದರೆ ಟ್ಯಾಪ್ ತಿರ್ಸಿ ನೀರು ಬರ್ತಕ್ಕಂಥದ್ದಾಗಿದೆ. ಮೊದಲು ಅವರು ನೀರು ತರಬೇಕಾದ್ರೆ ಕೊಡ ಹೊತ್ಕೊಂಡು ಎಲ್ಲೇ ಹೋಗಿ ನೀರು ತರಬೇಕಾಗಿತ್ತು. ಎಲ್ಲ ಮನೆಗೂ ನೀರು ಸಿಗ್ತಕ್ಕಂಥದ್ದು ಮತ್ತು ಅವರಿಗೆ ಟೈಮನ್ನು ಉಳಿತಕ್ಕಂಥದ್ದಾಗಿದೆ. ಗ್ಯಾಸಿಂದ ಇರೋದ್ರಿಂದ ಮೊದಲು ಕಟ್ಟಿಗೆ ಉಪಯೋಗಿಸಿದ್ರು, ಕಟ್ಟಿಗೆ ಉಪಯೋಗಿಸಿದಾಗ ಅವರಿಗೆ ದಮ್ಮು ಗಿಮ್ಮು ಬರ್ತಿತ್ತು, ಕಣ್ಣಿನ ಪ್ರಾಬ್ಲಮ್ ಬರ್ತಿತ್ತು. ಈಗ ಯಾವುದು ಬರಲ್ಲ, ಡಾಕ್ಟ್ರಾಗಿ ಹೇಳ್ತಾ ಇದ್ದೀನಿ. ಅಲರ್ಜಿಕ್ಕು ಬ್ರಾಂಕೈಟಿಸ್ ಆಗ್ತಿತ್ತು, ಕಂಜಕ್ಟಿವಿಟಿಸ್ ಬರ್ತಿತ್ತು, ಇನ್ಫೆಕ್ಷನ್ ಆಗ್ತಿತ್ತು, ಇವೆಲ್ಲವೂ ಕೂಡ. ಆಮೇಲೆ ಅವ್ರು ಬೇಗ ಸುಸ್ತಾಗ್ತಿದ್ರು. ಈ ಗ್ಯಾಸ್ರಿಂದ ಬೇಗ ಅಡುಗೆ ಮಾಡ್ಕೊಂಡು ತಮ್ಮ ಕೆಲಸ ಮಾಡ್ಬೋದು ಮತ್ತು ದುಡಿಬೋದು, ತಮ್ಮ ಎನರ್ಜಿನ ಉಪಯೋಗಿಸ್ಬೋದು. ಹಾಗಾಗಿ ಆರ್ಥಿಕ ಸಬಲತೆ ಆಗಲಿಕ್ಕೂ ಕೂಡ ಗ್ಯಾಸ್ ಕೂಡ ಒಂದು ಸಾಧನೆ ಆಗಿದೆ. ಅದ್ರ ಜೊತೆಗೆ ಈಗ ಸೋಲಾರ್ ಪ್ಯಾನೆಲ್ ಕೊಡ್ತಾ ಇದ್ದಾರೆ. 1 ಕೋಟಿ ಜನ ಸೋಲಾರ್ ಪ್ಯಾನೆಲ್ ಕೊಟ್ಟರು. ಸೋಲಾರ್ ಪ್ಯಾನೆಲ್ ಕೊಡೋದ್ರಿಂದ ಒಂದು ನಮ್ಮದು ಎನರ್ಜಿ ಪ್ರೊಡಕ್ಷನ್ ಆಯಿತು, ಫ್ರೀ ಆಯಿತು.
ಮತ್ತು ಬೇರೆ ಕೊಡ್ತಕ್ಕಂಥದ್ದು ಆಯ್ತು. ಈ ದೃಷ್ಟಿಯಿಂದ ಅವರು ಈ ಥರ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಲಖಪತಿ ಅಂತ ಯೋಜನೆ ಮಾಡಿದ್ದಾರೆ. ಅದರಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ. ಏನು ನಾವು ಡ್ರೋನ್ ಅಂತೀವಲ್ಲ, ಡ್ರೋನಲ್ಲಿ ಈ ಪೆಸ್ಟಿಸೈಡ್ಸ್ ಈಗೆಲ್ಲ ನ್ಯಾನೋ ಟೆಕ್ನಾಲಜಿ ಬಂದಿದೆ, ನ್ಯಾನೋ ಯೂರಿಯಾ, ನ್ಯಾನೋ ಪೊಟ್ಯಾಸ್ ಅಂತ ಬಂದಿದೆ. ಅದರೆಲ್ಲ ಆ ಡ್ರೋನ್ ಟೆಕ್ನಾಲಜಿಯಿಂದ ನಾವು ಅದನ್ನೇನು ಮಾಡ್ತೀವಿ ಅಂದ್ರೆ, ಅವರಿಗೆ ಟ್ರೈನಿಂಗ್ ಕೊಟ್ಟ ಮೇಲೆ ಹೆಣ್ಮಕ್ಳು ಆ ಫೀಲ್ಡಲ್ಲಿ ಕುಂತಲ್ಲೇ ಆಪ್ರೇಟ್ ಮಾಡಿ, ಆ ಸ್ಪ್ರೇ ಮಾಡಿ, ಅದನ್ನು ಮಾಡಿ ಅದರಿಂದ ಲಕ್ಷಗಟ್ಟಲೆ ದುಡಿತಕ್ಕಂಥದ್ದು ಮಾಡಿದ್ದಾರೆ. ಅದು ಲಖಪತಿ ಅಂತೇಳಿ ಅಂತ ಅನೇಕ ಯೋಜನೆಗಳನ್ನು ಮೋದಿಯವರು ಸಾಕಷ್ಟು ಮಾಡಿದ್ದಾರೆ. ಆಮೇಲೆ ಪರ್ಮನೆಂಟ್ ಮನೆಗಳು ಕೊಟ್ಟಿದ್ದಾರೆ 4 ಕೋಟಿ ಜನರಿಗೆ. ಆಮೇಲೆ ಕಾಂಗ್ರೆಸ್ ಹೇಳ್ತೈತಿ ಏನಂದರೆ, ಇಲ್ಲ ನಮಗೆ ಏನು ಅನುದಾನ ಕೊಟ್ಟಿಲ್ಲ ಅನ್ನೋದನ್ನು ಭಾಳಷ್ಟು ಹೇಳ್ತಾರೆ ಅವರು. 10 ವರ್ಷದಲ್ಲಿ 60,000 ಕೋಟಿ ಕೊಟ್ಟಿದ್ದಾರೆ ಅಷ್ಟೇ ಕಾಂಗ್ರೆಸ್ ಸರ್ಕಾರ, 9ರಿಂದ 14ವರೆಗೆ. ಅದೇ ನಮ್ಮ ಭಾರತೀಯ ಜನತಾ ಪಾರ್ಟಿ 14ರಿಂದ 24ರವರೆಗೆ 3 ಲಕ್ಷ ಚಿಲ್ಲರ್ ಕೋಟಿಗಳನ್ನು ಅನುದಾನ ಕರ್ನಾಟಕ ಕೊಟ್ಟಿದ್ದಾರೆ ಟೋಟಲ್. ಆ ದೃಷ್ಟಿಯಿಂದ ಅನುದಾನವನ್ನು ಕೊಟ್ಟಿರೋದು ಭಾರತೀಯ ಜನತಾ ಪಾರ್ಟಿನೇ ಜಾಸ್ತಿ. ಆ ದೃಷ್ಟಿಯಿಂದ ಎಲ್ಲದೂ ಕೂಡ ಮೊನ್ನೆ ಕೂಡ ಬರಗಾಲ ಪರಿಹಾರ ಕೊಟ್ಟಿಲ್ಲ ಅಂದ್ರೆ ಅದು ಕೂಡ ಬರಗಾಲ ಕೊಟ್ಟಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ 4 ಜಾತಿಗಳಿದ್ದಾವೆ ನಮಗೆ. ಭಾರತೀಯ ಜನತಾ ಪಾರ್ಟಿ ಇರೋದೇ 4 ಜಾತಿ. ಅದಕ್ಕೆ ಗ್ಯಾನ್ ಅಂತೆ, GYAN, Gyan. ಒಂದು ಗರೀಬರಿಗೆ ನೋಡ್ತಕ್ಕಂಥದ್ದು, ಗರೀಬ್ ಹಟಾವು, ಗರೀಬ್ ಅಂದರೆ ಅವರ ಬಡತನದಿಂದ ಮೇಲ್ಮಟ್ಟಕ್ಕೆ ತರ್ತಕ್ಕಂಥದ್ದು ಆಗಿದೆ. ಆಮೇಲೆ ಯೂತ್ಸು, ಈ ವಾಯ್ ಅಂದರೆ ಯೂತ್ಸು ಅವರಿಗೆ, ಮತ್ತು ಎ ಅಂದರೆ ಅಗ್ರಿಕಲ್ಚರಿಸ್ಟು, ಎನ್ ಅಂದರೆ ನಾರಿ. ಈ 4 ಜಾತಿಗಳನ್ನು ಮೇರ್ತಕ್ಕಂಥ ಇರ್ತಕ್ಕಂಥದ್ದು ಜ್ಞಾನಲ್ಲಿ. ಅವು 4 ಜಾತಿಗಳನ್ನು ಗಣನೆ ತಗೊಂಡು ನಮ್ಮ ಭಾರತ ದೇಶ ವಿಕಸಿತ ಭಾರತ ಆಗಬೇಕು. 2047ಕ್ಕೆ ಭಾರತ ಅಭಿವೃದ್ಧಿ ರಾಷ್ಟ್ರ ಆಗಿ ರಾಮರಾಜ್ಯ ಕನಸಿದೆ ಅವರಿಗೆ, ಮೋದಿಯವರಿಗೆ. ಆ ರಾಮರಾಜ್ಯ ಆಗಬೇಕು ಅನ್ನೋ ಕನಸನ್ನು ಹಿಡ್ಕೊಂಡು ಆ ವಿಕಸಿತ ಭಾರತಕ್ಕೆ ಸಲುವಾಗಿ ಅನೇಕ ಯೋಜನೆಗಳನ್ನು ಮಾಡ್ತಾ ಇದ್ದಾರೆ. ಇನ್ ಆಲ್ ರೆಸ್ಪೆಕ್ಟ್ ಎಲ್ಲ ಫೀಲ್ಡಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ತಮಗೆಲ್ಲ ಗೊತ್ತಿದ್ದ 10 ವರ್ಷದಲ್ಲಿ ತಾವೆಲ್ಲ ನೋಡಿದ್ದೀರಿ, ರೋಡ್ಗಳು ಚೇಂಜಸ್ ಆಗಿದೆ, ರೈಲ್ವೆಗಳು ಎಲೆಕ್ಟ್ರಿಫಿಕೇಷನ್ ಆಗಿದೆ, ಒಳ್ಳೊಳ್ಳೆ ರೈಲ್ವೆಗಳು ಬರ್ತಾ ಇದ್ದಾವೆ, ಆಮೇಲೆ ಏರೋಡ್ರಮ್ಗಳು ಬರ್ತಾ ಇದ್ದಾವೆ, ಎಲ್ಲ ಬಸ್ ಸ್ಟ್ಯಾಂಡ್ಗಳು ಕೂಡ ಎಲ್ಲ ಮಾಡಿಫಿಕೇಷನ್ ಆಯ್ತು. ಇವನ್ ನಮ್ಮ ಏನು ರೈಲ್ವೆ ನಿಲ್ದಾಣಗಳು ಜಸ್ಟ್ ಲೈಕ್ ಏರೋಡ್ರಮ್ ಥರ ಆಗಿದೆ. ಈ ಥರ ಆಗ್ತಕ್ಕಂಥದ್ದು ವಿಕಸಿತ ಭಾರತ ಆಗಲಿಕ್ಕೆ ಸಾಕಷ್ಟು ಯೋಜನೆಗಳನ್ನು ಮಾಡಿದ್ದಾರೆ. ರೋಡ್ ಇರ್ಬೋದು, ಎಲ್ಲ ಇರ್ಬೋದು, ಎಲ್ಲ ಸ್ಟ್ರಕ್ಚರಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡ್ತಾರೆ. ಅನೇಕ ಯೋಜನೆಗಳು ಜನಪರ ಇರ್ತಕ್ಕಂಥ ಕಟ್ ಮಾಡಿ ಅದರಲ್ಲಿ ಇನ್ನೂ ಉಳಿಸ್ಕೊಂಡಿದ್ದಾರೆ ಅವರು. ಈಗ ಅಕ್ಕಿ ಕೊಡ್ಬೇಕಾಯ್ತು, ಎಲ್ಲಿ ಕೊಡ್ತಾರೆ? ಇಲ್ಲ. ಹಾಗೆ ಆಮೇಲೆ ಎಲೆಕ್ಟ್ರಿಕ್ ಫ್ರೀ ಅಂತಾರೆ. ಎಲೆಕ್ಟ್ರಿಕ್ ಫ್ರೀ ಒಂದು ಕಡೆ ಫ್ರೀ ಮಾಡಿದ್ದಾರೆ, ಸಾಮಾನ್ಯ ಜನರಿಗೆ ಹೊರೆ ಮಾಡಿದ್ದಾರೆ, ಬೇರೆಯವರಿಗೆಲ್ಲ ಆಲ್ಮೋಸ್ಟ್ ಡಬಲ್ ಆಗಿದೆ, ಎಲೆಕ್ಟ್ರಿಕ್ ಡಬಲ್ ಟ್ರಿಬಲ್ ಆಗಿದೆ. ಇವನ್ ಬಸ್ ಟ್ರಾನ್ಸ್ಪೋರ್ಟ್ ಕೂಡ ಸಾಕಷ್ಟು ಇನ್ಕ್ರೀಸ್ ಮಾಡಿದ್ದಾರೆ. ಅದಕ್ಕೆ ಒಂದು ಕಡೆ ಕೊಡೋದು, ಇನ್ನೊಂದು ಕಡೆ ಇನ್ನೂ ಜಾಸ್ತಿ ಲಾಭ ಮಾಡ್ಕೊಂಡ್ರೆ ವಿನ ಕೊಡ್ತಕ್ಕಂಥದ್ದು ಕಡಿಮೆ ಆಗಿದೆ, ತಗೊಂತಕ್ಕಂಥದ್ದು ಜಾಸ್ತಿ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ಕಾಂಗ್ರೆಸ್ ಗ್ಯಾರಂಟಿ ಖಂಡಿತವಾಗಿ ಅವ್ರ ಮುಂದೆ ಆ ಗ್ಯಾರಂಟಿ ಇರೋದೇ ಇಲ್ಲ. ಇಲೆಕ್ಷನ್ ಆದಮೇಲೆ ಗ್ಯಾರಂಟಿ ಇರೋದಿಲ್ಲ ಅನ್ನೋದು ಒಂದು. ಅವ್ರೇನೋ 1 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಯಾರು? ರಾಹುಲ್ ಗಾಂಧಿ ಹೇಳ್ತಾರೆ ಮತ್ತು ಖರ್ಗೆ ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ಹೇಳ್ತೈತೆ. ಅವ್ರು ಅಧಿಕಾರಕ್ಕೆ ಬಂದರೆ ಕೊಡ್ತಾರೆ. ಅವ್ರು ನಿಲ್ತಿರೋದು 200 ಚಿಲ್ಲರೆ, ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇದೆ ಅವರು? ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಆ ದೃಷ್ಟಿಯಿಂದ ಅವ್ರು ಹೇಳ್ತಾರೆ, ಮುಂದೆ ಕೊಡೋದಿಲ್ಲ. ಬರ್ತಿದ್ರೆ ಕೊಡ್ತಾರೆ, ಬರೋದಿಲ್ಲ ಅಂದ್ರೆ ಹೇಳೋಕ್ಕೇನು ಸಾವಿರ ಹೇಳ್ಬೋದು. ಆ ಥರ ಅವ್ರು ಕೊಡ್ತಕ್ಕಂಥದ್ದು ಆಗೋದಿಲ್ಲ ಅನ್ನೋದಕ್ಕೆ ಅವರು ಈ 1 ಲಕ್ಷ ಕೊಡ್ತೀವಿ ಅನ್ನೋದನ್ನು ಹೇಳ್ತಾರೆ. ವಿನ ಬೇರೆ ದೃಷ್ಟಿಯಿಂದ ಹೇಳೋಕ್ಕೆ ಸಾಧ್ಯ ಇಲ್ಲ, ಕೊಡ್ಲಿಕ್ಕೆ ಸಾಧ್ಯನೂ ಇಲ್ಲ, ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅಧಿಕಾರಕ್ಕೆ ಬರ್ಲಿಕ್ಕೂ ಸಾಧ್ಯ ಇಲ್ಲ. ನಾವು ಭಾರತೀಯ ಜನತಾ ಪಾರ್ಟಿ 400 ಪಾರು ಖಂಡಿತ ಬರ್ತೀವಿ ಮತ್ತು ಮೋದಿಯವರು 100ಕ್ಕೆ 100 ಪ್ರಧಾನಮಂತ್ರಿ ಆಗೋದು 100% ಗ್ಯಾರಂಟಿ ಮತ್ತು ನಿಶ್ಚಿತ.
ಸರ್, ಈಗ
ಆದಮೇಲೆ ಮೋದಿಯವರಿಂದ ಭಾರತ ಸಶಕ್ತ, ಸಮರ್ಥ, ಸದೃಢ, ಸ್ವಾವಲಂಬಿ, ಸುಸಂಸ್ಕೃತ ಭಾರತ ಆಗೈತಿ. ಆ ವರ್ಡಲ್ಲಿ ನಿಮಗೆ ಅರ್ಥ ಆಗುತ್ತೆ. ಈ ಎಲ್ಲ ಮೀನಿಂಗ್ ನೀವು ಅರ್ಥ ಮಾಡ್ಕೊಂಡ್ರೆ ಭಾರತ ಯಾವ ಮಟ್ಟಕ್ಕಿದೆ ಅನ್ನೋದನ್ನು ಎಲ್ಲರೂ ಅರ್ಥ ಮಾಡ್ಕೊಂತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಸರಿ.